ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ನೀವು ಮಾಡ್ತಾ ಇದ್ದೀರಾ?
ಹಾಂ, ನಾನು ಮಾಡ್ತಾಯಿದ್ದೀನಿ. ನನಗೂ ಗೊತ್ತಾಗಬೇಕಲ್ಲ ನಾನೇನು ಮಾತಾಡ್ತೀನಿ ಅಂತ.
ಆಯ್ತು, ಹಾಂ ಸರಿ, ಆಯ್ತು,
ಅಲ್ಲ, ಇವಾಗ ನೀವು ಕ್ಯಾಸ್ಟ್ ಸೆನ್ಸಸ್ ಅಂತ ರೋಡಲ್ಲಿ ಹೋಗ್ತಾ ಇದ್ದೀರಾ, ಮನೆ ಮುಂದೆ ನಿಂತ್ಕೋತೀರಾ, ಅವ್ರ ಜನರಲ್ಲ ಯಾವ ಎಷ್ಟಿದೆ ಅಂತ. ನನ್ನ ಪಕ್ಕದ ಮನೆಯವ್ರ ಜಾತಿ ಅಂತ ನಂಗೆ ಹೆಂಗೆ ಗೊತ್ತಾಗತ್ತೆ? ಹಾಂ, ಯಾವ ಬೇಸಿಸಲ್ಲಿ ಸೆನ್ಸಸ್ ಮಾಡ್ತಾಯಿದ್ದೀರಾ ನೀವು? ಏನು ಏನು ಆಧಾರ ಇಟ್ಕೊಂಡಿದ್ದೀರಾ ಮೇಡಮ್? ಈ ಥರ ಸರ್ಕಾರಗಳು ಮೋಸ ಮಾಡಿಬಿಟ್ಟು ಸಮಾಜ ಒಡೆದು ನಮ್ಮ ಟ್ಯಾಕ್ಸ್ ಪೇಯರ್ ದುಡ್ಡನ್ನು ಹಾಳು ಮಾಡ್ತೀರಲ್ಲ, ಅದು ನ್ಯಾಯನಾ? ಹೇಳಿ ಜನಗಳಿಗೆ ಹೋಗಿ ಅಲ್ಲಿ ಹೇಳಿ, ಯಾರು ನಿಮ್ಗೆ ಹೇಳಿದಾರೆ ಆಫೀಸರ್ಸು ಅವ್ರಿಗೆ ಹೇಳಿ ಜನ ಹಿಂಗೆ ಉಗಿತಾರೆ ಅಂತ.
ಓಕೆ ಸರ್,
ನನ್ನ ಮಗ ರೆಕಾರ್ಡ್ ಮಾಡ್ಕೊಂಬ, ನಾನೇ ಹೇಳ್ತಾ ಇದ್ದೀನಿ, ಒಬ್ಬ ಸಿಟಿಸನ್ ಆಗಿ ವೋಟರ್ ಆಗಿಬಿಟ್ಟು ಹೇಳ್ತೀನಿ, ಜನಗಳಿಗೆ ಮೋಸ ಮಾಡಿಬಿಟ್ಟು ಈ ಸರ್ಕಾರ ಏನು ಸಾಧನೆ ಮಾಡೋಕ್ಕೆ ಹೋಗ್ತಾ ಇದ್ದೀರಾ? ಈ ಥರ ಮನೆ ಮನೆ ರೋಡಲ್ಲಿ ಹೋದ್ರೆ ಯಾವ ಜಾತಿ ಜನ ಇದ್ದಾರೆ, ಎಷ್ಟಿದ್ದಾರೆ ನಿಮ್ಗೆ ಗೊತ್ತಾಯ್ತಾ? ಎಸ್ ಸಿ ಎಸ್ ಟಿಗಳು ಜನರಲ್ಲು, ಜನರಲ್ ಅಂದರೆ ಪರ್ಸೆಂಟೇಜ್ ಎಷ್ಟಿದೆ?
ಅಷ್ಟೇ. ಅದು ಜ ಅದು ಜನರಲ್ ಅಂತ ಹಾಕ್ಬಿಡುತ್ತೆ.
ಅಲ್ಲ, ಎಲ್ಲಿದೆ ಫಾರ್ಮ್? ಎಲ್ಲಿದೆ ಫಾರ್ಮ್? ಟ್ವೆಂಟಿ ಸಿಕ್ಸ್ ಏನ್ ನಾವು ಫಿಲ್ ಮಾಡಿದಾಗ ನಮ್ಮ ಡಿಟೇಲ್ ಹಾಕಬೇಕು, ನಮ್ಮ ಏಜ್ ಎಷ್ಟು, ಫ್ಯಾಮಿಲಿ ಡಿಟೇಲ್ ಹಾಕಬೇಕು.
ಏನಿಲ್ಲ ಸರ್, ಒಂದು ಒಂದೇ ನಿಮಿಷ, ಒಂದೇ ನಿಮಿಷ, ಇದು ಆಫ್ ಮಾಡೋಣ.
ಎಲ್ಲಿ ಹಾಕ್ತಾ ಇದ್ದೀರಾ? ಆನ್ ಮಾಡಿ. ಇಲ್ಲ ಇಲ್ಲ, ಆಫ್ ಮಾಡಬೇಡಿ, ಆಫ್ ಮಾಡಬೇಡಿ, because I want have this record when you go there.
ಓಕೆ ಓಕೆ see ನಾವು okay, when I do like this, okay, ಈಗ ನಿಮ್ಮದು ಪರಿಶಿಷ್ಟ ಜಾತಿನ ಇಲ್ವಾ ಅಂತ ಕೇಳುತ್ತೆ.
ಹಾಂ,
ಅದು ಹೌದು ಅಂದರೆ ನಮ್ಮ ಡೀಟೇಲ್ಸ್ ಬರುತ್ತೆ.
ಅಲ್ಲ ಅಂದರೆ ಏನು ಡೀಟೇಲ್ಸ್ ಬರಲ್ಲ.
ಇಲ್ಲ, ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, ಇಲ್ಲ ಅಂದರೆ ಅವ್ರು ಕೊಟ್ಟಿರೋದು ನಿಮ್ಮ ಫ್ಯಾಮ್ಲಿನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅಷ್ಟೇ ಸರ್.
ಹಾಂ ಹಾಂ ಹಾಂ, ಮುಂದೇನಿದೆ?
ಹೌಸ್ ನಂಬರ್ ಇದೆ ಅಷ್ಟೇ.
ನನ್ನ ಕ್ಯಾಸ್ಟು, ನಾನು ಯಾವ ಜಾತಿ?
ಇಲ್ಲ, ಕೇಳಿಲ್ಲ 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 ಅಷ್ಟೇ.
ಹಾಂ, ಅಂದರೆ ಇದರ ಅರ್ಥ ಇದರ ಅರ್ಥ ಆ್ಯಸ್ ಅ ಪ್ರೊಪಗಂಡ ಆಫ್ ನ ಕಾಂಗ್ರೆಸ್ they ಅಂದರೆ ಇದರ ಅರ್ಥ ಇದರ ಅರ್ಥ ಆ್ಯಸ್ ಅ ಪ್ರೊಪಗಂಡ ಆಫ್ ನ ಕಾಂಗ್ರೆಸ್ ದೇಶದ್ರೋಹಿ.
ನಾನ್ ಹ್ಞೂ that ಅಷ್ಟೇ. ನಾನ್ ಹ್ಞೂ that
ನಾನು ಹೇಳ್ದೆ ಮೇಡಮ್, ರೆಕಾರ್ಡ್ ಮಾಡ್ತಾ ಇದ್ದೀನಿ ನಾನು, ವಯಸ್ಸು ಬರತ್ತಿದೆ, I put it in social media.
Okay sir, ಕೇಳಿಲ್ಲ ಕೇಳಿಲ್ಲ ಅಷ್ಟೇ.
ಹಾಂ, ಅಂದರೆ ಇದರ ಅರ್ಥ ಇದರ ಅರ್ಥ ಆ್ಯಸ್ ಅ ಪ್ರೊಪಗಂಡ ಆಫ್ ನ ಕಾಂಗ್ರೆಸ್ ದೇಶದ್ರೋಹಿ.
ನಾನ್ ಹ್ಞೂ that
ನಾನು ಹೇಳಿದೆ ಮೇಡಮ್, ರೆಕಾರ್ಡ್ ಮಾಡ್ತಾ ಇದ್ದೀನಿ ನಾನು, ವಯಸ್ಸು ಬರತ್ತಿದೆ, I put it in social media.
Okay,
ಖಂಡಿತ ನನ್ನ ಮಕನ ತೋರಿಸ್ಕೋತೀನಿ ನೋಡಿ. ಖಂಡಿತ ಈ ಸೆನ್ಸಸ್ಸು ಮೋಸ ನಡೀತಾ ಇದೆ, ಯಾವುದನ್ನು ಸರಿಯಾಗಿ ಮಾಡ್ತಾ ಇಲ್ಲ. ರೋಡಲ್ಲಿ ನಿಂತ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಇವ್ರು ಮೂರು ಜನ ಬಂದಿದ್ದಾರೆ, ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಟೀಚರ್ಸ್ ಆಗ್ಬಿಟ್ಟು ನಾವೇನು ಮಾಡಬೇಕು ಅಂತ ಕೇಳ್ತಾರೆ. ಅವ್ರ ಜೋಡಿ ಇಬ್ಬರು ಮಕ್ಕಳು ಬಂದಿದ್ದಾರೆ, ಅವ್ರ ಟೀಚರ್ ಏನೋ ಅವ್ರ ಐಡಿ ನಂಗೆ ಗೊತ್ತಿಲ್ಲ.
ಅವ್ರು ನನ್ನ Students sir, ನನಗೆ ಹೆಲ್ಪ್ ಮಾಡೋಕ್ಕೆ
Students.
ಮಕ್ಕಳನ್ನ ಯೂಸ್ ಮಾಡ್ತಾ ಇದ್ದಾರೆ, ಯೂಸಿಂಗ್ ಅ ಕಿಡ್ಸ್.
ಸರ್. ಇದು ಇದು ಇಲ್ಲ ಸರ್,
ಇಲ್ಲ ಮೇಡಮ್, ನೋ ಮೇಡಮ್, ಇದು ಎಷ್ಟು ಕಷ್ಟ ಆಗ್ತದೆ, ಏನು ನೋವು ಆಗ್ತಾಯಿದೆ ಅಂತ. ಪಹಲ್ಗಾಮಲ್ಲಿ ಆದಾಗ, ಪಹಲ್ಗಾಮಲ್ಲಿ ಆಗಿದ್ದು ನೋವು ನನಗಿದೆ, ನನ್ನ ಸಂಸಾರ ಇದ್ದಿದ್ರೆ.
ಅದೇ ಸರ್.
Sir, I agree with your words, sir.
Madam, it's not the question of being agree.
ಇದು
Absolutely, I have no no denial.
sir, ಇವರು ex students, not our school students also, they are ex students.
It's wrong.
My neighbour.
Let them read, let them study, let them progress in their career, be a good nation.
So yeah, they are having holidays, no sir, holidays ಇತ್ತು ಓಕೆ ಅಂತ.
ಹಾಂ, ಮೊನ್ನೆ ಅಲ್ಲ, ಮೊನ್ನೆ ಮೊನ್ನೆ ಡಿಫೆನ್ಸಲ್ಲಿ ಮೊನ್ನೆ ಡಿಫೆನ್ಸಲ್ಲಿ ಬ್ರೀಫಿಂಗು ಎರಡು ಹೆಣ್ಮಕ್ಳು ಬಂದಿದ್ರಲ್ವಾ? ಆಗಲಿ, ಈ ಮಕ್ಕಳು ಹಂಗಾಗಲಿ, ಓದಲಿ, they let them build their career.
Sir, we are helping our teacher, that's all, sir. Nothing else.
Ex students
I appreciate my as a student you are helping, but nothing wrong in that. I am not saying you are doing anything wrong. ಕೆಟ್ಟ ಕೆಲಸ ನೀನು ಮಾಡ್ತಾ ಇಲ್ಲ. ಬಟ್ ಆದರೆ ಇದಕ್ಕೆಲ್ಲ ನಮ್ಮ ದುಡ್ಡು ಸೆನ್ಸಸ್ಸಿಗೆ ಸಾವಿರ ಕೋಟಿ ಖರ್ಚಾಯಿತು ಅಂತ ಹೇಳ್ತಾರಲ್ಲ, ಆ ಥರ ಸ್ಟಾಫನ್ನು ಕರ್ಕೊಂಬಂದು ಅವ್ರ ಕೈಯಿಂದ ಮಾಡಿಸ್ಲಿ.
ಬಿ ಬಿ ಎಂ ಪಿ ಅವ್ರು ಮಾಡಬೇಕು ಅವಾಗ.
ಆಯಿತಾ? ಬಿ ಬಿ ಎಂ ಪಿ ಅವ್ರು ಮಾಡಬೇಕು.
ಹಾಂ,
ಏನಕ್ಕಿರೋದು? ತೋರಿಸ್ತಾರಲ್ವ, ಬಜೆಟಲ್ಲಿ ತೋರಿಸ್ತಲ್ವಾ, ಕ್ಯಾಸ್ಟ್ ಸೆನ್ಸಸ್ ಮಾಡಿದ್ವಿ, ಸಾವಿರ ಕೋಟಿ ಖರ್ಚಾಯಿತು ಅಂತ. ಆ ದುಡ್ಡು ಯಾರು ಕೊಡ್ತಾರೆ? ನನ್ನ ಮನೆ ಟ್ಯಾಕ್ಸು, ನನ್ನ ರೋಡ್ ಟ್ಯಾಕ್ಸು, ನನ್ನ ಗಾಡಿ ಟ್ಯಾಕ್ಸು, ನನ್ನ ಇನ್ಕಮ್ ಟ್ಯಾಕ್ಸು, ಅದನ್ನೇ ತಾನೇ ಯೂಸ್ ಮಾಡೋದು. ಏನು ಮಾಡ್ತಾ ಇದ್ದಾರೆ ಇಲ್ಲಿ?
ಹೌದು.
ಸಾರಿ ಮೇಡಮ್, ನಾನು ಕೊಡಲ್ಲ. I put it on a public ಹಾಕ್ತೀನಿ.
ಅಲ್ಲ, ಈ ಮಕ್ಕಳು ಬೇಡ, ಮಕ್ಕಳು.
ಮಕ್ಕಳದ್ದು ಎಡಿಟ್ ಮಾಡಿ ಕಳಿಸ್ತೀನಿ. ಮಕ್ಕಳು.